ವಿಜಯ್ ಗಜಾಕೋಶ್ ಸಾರಥ್ಯದಲ್ಲಿ ಟೂರ್ನಿ. ಇತಿಹಾಸ ಬರೆದ ವಿಜಯ್ ಮಹಾರಾಜ ಟ್ರೋಫಿ. ದಿವಂಗತ ಅಶೋಕ್ ಗಜಾಕೋಶ್ ಇವರ ಸ್ಮರಣಾರ್ಥ ನಡೆದ ಟೂರ್ನಿ. ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಇತಿಹಾಸ ಬರೆದ ಕ್ರಿಕೆಟ್ ಟೂರ್ನಿ. ಹೊಸಪೇಟೆ ವರ್ಸಸ್ ಉಡುಪಿ ನಡುವಿನ ಫೈನಲ್ ಪಂದ್ಯ. ಟಾಸ್ ಗೆದ್ದು ಬ್ಯಾಟಿಂಗ್ ಆಯ್ದುಕೊಂಡ ಹೊಸಪೇಟೆ ತಂಡ 8 ಓವರ್ಗಳಲ್ಲಿ 100 ರನ್ ಕಲೆ ಹಾಕಿತು. ಟೂರ್ನಿಯುದ್ದಕ್ಕೂ ಆಕರ್ಷಕ ಡ್ಯಾನ್ಸ್ ಮೂಲಕ ಪ್ರೇಕ್ಷಕರನ್ನು ರಂಜಿಸಿದ ಅಂಪೈರ್ ರಾಜು ಹಳಿಯಾಳ್.
कैसा लगा आपको ये टूर्नामेंट में परफॉर्म करके?
काफ़ी अच्छा, विजय महाराजा महालक्ष्मी ट्रॉफी काफ़ी अच्छा आयोजन किया है। ऐसे ही टूर्नामेंट और होने चाहिए लक्ष्मेश्वर में। यहाँ की पब्लिक भी काफ़ी अच्छी है, देखने के लिए मैच को आती है और साथ में विकेट अच्छा है, ग्राउंड अच्छा है, तो और ऐसे टूर्नामेंट होंगे तो लक्ष्मेश्वर में भी एक आधे प्लेयर रेडी हो सकते हैं।
100ರ ಗಡಿ ಬೆನ್ನಟ್ಟಿದ ಉಡುಪಿ ತಂಡ ಭರ್ಜರಿ ಬ್ಯಾಟಿಂಗ್ ಮೂಲಕ ವಿಜಯ್ ಮಹಾರಾಜ ಟ್ರೋಫಿ ಮುಡಿಗೇರಿಸಿಕೊಂಡಿತು. ಪ್ರಪ್ರಥಮ ಬಾರಿಗೆ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ವಿಜಯ್ ಗಜಾಕೋಶ್ ಇವರ ಸಾರಥ್ಯದಲ್ಲಿ ದಿವಂಗತ ಅಶೋಕ್ ಗಜಾಕೋಶ್ ಇವರ ಸ್ಮರಣಾರ್ಥವಾಗಿ ನಡೆದ ಟೂರ್ನಿ ಸಕ್ಸಸ್ ಕಂಡಿತು. ಟೂರ್ನಿಯಲ್ಲಿ 16 ತಂಡಗಳು ಭಾಗವಹಿಸಿದ್ದವು. ಕೊನೆಯ ದಿನ ನಾಲ್ಕು ತಂಡಗಳು ಸೆಮಿಫೈನಲ್ ಪಂದ್ಯಕ್ಕೆ ಲಗ್ಗೆ ಇಟ್ಟಿದ್ವು. ಮೊದಲ ಸೆಮಿಫೈನಲ್ನಲ್ಲಿ ಲಕ್ಷ್ಮೇಶ್ವರ ಹಾಗೂ ಉಡುಪಿ ತಂಡಗಳು ಸೆಣಸಾಡಿದ್ವು. ನಂತರದಲ್ಲಿ ಹೊಸಪೇಟೆ ಮತ್ತು ಧಾರವಾಡ ತಂಡ ಸೆಣಸಾಡಿದ್ವು. ಕೊನೆಯದಾಗಿ ಹೊಸಪೇಟೆ ಮತ್ತು ಉಡುಪಿ ತಂಡಗಳು ಫೈನಲ್ಗೆ ಲಗ್ಗೆ ಇಟ್ಟಿದ್ವು. ಫೈನಲ್ ಪಂದ್ಯದಲ್ಲಿ ಉಡುಪಿ ಗೆದ್ದು ಬೀಗಿತು. ಪಂದ್ಯದುದ್ದಕ್ಕೂ ಪ್ರೇಕ್ಷಕರ ಹರ್ಷ ಮುಗಿಲು ಮುಟ್ಟಿತ್ತು. ನೋಡ್ತಾ ಇದ್ದೀರಾ ಸ್ಟಾರ್ ಆಫ್ ಲಕ್ಷ್ಮೇಶ್ವರ ನ್ಯೂಸ್. ನಾನು ಮೆಹಬೂಬ್.